ನಿಮ್ಮ ಚರ್ಮ ದಿನದಿಂದ ದಿನಕ್ಕೆ ಹಾಳಾಗ್ತಾ ಹೋಗೋದಕ್ಕೆ ಕಾರಣ ಏನು ಗೊತ್ತಾ? ಕಠಿಣ ಉತ್ತೇಜನಗಳ ಬಳಕೆ. ಸಲ್ಫೇಟ್ಗಳನ್ನು ಹೊಂದಿರುವ ಕ್ಲೈಸರ್ಗಳು, ಅತಿಯಾದ ಸುವಾಸನೆಯುಕ್ತ ಪದಾರ್ಥಗಳನ್ನು ಬಳಸುವುದರಿಂದ ಚರ್ಮದ ತೊಂದರೆಗಳಿಗೆ ಕಾರಣವಾಗಬಹುದು. ವಿಪರೀತ ತೊಳೆಯುವುದು. ಮುಖವನ್ನು ಪದೇ ಪದೇ ಬಿಸಿ ನೀರಿನಲ್ಲಿ ತೊಳೆಯುವುದು ಚರ್ಮದ ಸ್ವಾಭಾವಿಕ ಎಣ್ಣೆಯನ್ನು ತೆಗೆದುಹಾಕಿ ಚರ್ಮ ಒಣಗುವಂತೆ ಮಾಡುತ್ತದೆ. ಅತಿಯಾಗಿ ಸ್ಕ್ರಬ್ಬಿಂಗ್. ಅತಿಯಾಗಿ ಸ್ಕ್ರಬ್ ಮಾಡುವುದು ಚರ್ಮದ ರಕ್ಷಾತ್ಮಕ ಪದರವನ್ನು ತೆಗೆದುಹಾಕಿ ಚರ್ಮದ ಮೇಲೆ ಬಿರುಕು ಉಂಟಾಗುತ್ತದೆ. ಸನ್ಸ್ಕ್ರೀನ್ ಬಳಸದೇ ಇರುವುದು. ಸನ್ಸ್ಕ್ರೀನ್ ಬಳಸುವುದನ್ನು ನಿರ್ಲಕ್ಷಿಸುವುದರಿಂದ ನಿಮ್ಮ ಚರ್ಮವು ಹಾನಿಕಾರಕ ಯುವಿ ಕಿರಣಗಳಿಗೆ ಒಡ್ಡಿಕೊಳ್ಳುತ್ತದೆ. ಅದು ಅದರ ತಡೆಗೋಡೆಯನ್ನು ದುರ್ಬಲಗೊಳಿಸುತ್ತದೆ. ಆಗಾಗ ಮುಖ ಮುಟ್ಟುತ್ತಲೇ ಇರುವುದು. ಪದೇ ಪದೇ ಮುಖವನ್ನು ಮುಟ್ಟುವುದು ಹಾಗೂ ನಿಮ್ಮ ಫೋನ್ ಮೂಲಕವೂ ಬ್ಯಾಕ್ಟೀರಿಯಾಗಳು ಚರ್ಮಕ್ಕೆ ವರ್ಗಾವಣೆಯಾಗುತ್ತವೆ. ಇದರಿಂದ ಮೊಡವೆ ಉಂಟಾಗುವ ಸಾಧ್ಯತೆಯಿರುತ್ತದೆ. ನಿದ್ರೆ ಸರಿಯಾಗಿ ಮಾಡಿರುವುದು. ಕಳಪೆ ನಿದ್ರೆ ಮತ್ತು ಒತ್ತಡವು ಉರಿಯೂತೆಯನ್ನು ಹೆಚ್ಚಿಸುತ್ತದೆ ಮತ್ತು ಚರ್ಮದ ಆರೋಗ್ಯವನ್ನು ಹದಗೆಡಿಸುತ್ತದೆ.